ಆನೇಕಾಲ್ ತಾಲೂಕಿನ ಹೆಬ್ಗುಡಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಜಿ ಆರ್ ಏಟ್ ಗ್ಲೋಬಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಹಾಗೂ ಹೆಬ್ಗುಡಿ ಗ್ರಾಮಸ್ಥರ ಸಹಯೋಗದಲ್ಲಿ ಸ್ಕೂಲ್ ಬ್ಯಾಗ್ಗಳನ್ನು ವಿತರಣೆ ಮಾಡಲಾಯಿತು ಇನ್ನು ಬಡತನ ಕಲಿಕೆಗೆ ಅಡ್ಡಿಯಾಗಬಾರದು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ದೊರೆಯುವಂತಹ ಸೌಲಭ್ಯಗಳು ಸರ್ಕಾರಿ ಶಾಲೆಯ ಓದುತ್ತಿರುವ ಮಕ್ಕಳಿಗೆ ಸಿಗಬೇಕು ಸರ್ಕಾರಿ ಶಾಲೆಗಳು ಪ್ರಗತಿ ಕಾಣಬೇಕು ಎಂಬುವ ಉದ್ದೇಶದಿಂದ ಹೆಬ್ಗೋಡಿ ಸರ್ಕಾರಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಟ್ಟಾಗಿ ಸೇರಿ ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಕಳೆದ ಐದು ವರ್ಷಗಳಿಂದ ಹೆಬ್ಗೋಡಿ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದಾರೆ ಇನ್ನು ವಿಶೇಷವಾಗಿ ದಾನಿಗಳನ್ನು ಮನವೊಲಿಸಿ ಮಕ್ಕಳ ಕಲಿಕೆಗೆ ಬೇಕಾದ ಎಲ್ಲ ಸಲಕರಣೆಗಳನ್ನು ಕೊಡಿಸುವಂತಹ ಕೆಲಸವನ್ನು ಮಾಡುತ್ತಿದ್ದಾರೆ ಏನೋ ಕಾರ್ಯಕ್ರಮದಲ್ಲಿ ಹೆಬ್ಗೋಡಿ ಸರ್ಕಾರಿ ಶಾಲೆಯ ಶಿಕ್ಷಕರಾದ ಶ್ರೀಮತಿ ಪದ್ಮಜಾ ರಶ್ಮಿ ಜಿ ಆರ್ ಏಟ್ ಗ್ಲೋಬಲ್ ಇಂಡಿಯಾದ ಅನಂತೇಶ್ ಹಾಗೂ ಮಹೇಶ್ ರವರು ಹಾಗೂ ಹೆಬ್ಗೋಡಿ ಸರ್ಕಾರಿಯ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸಿದ್ದಪ್ಪಾಜಿ ಪದಾಧಿಕಾರಿಗಳಾದ ಹೆಬ್ಗೋಡಿ ಮುನಿರಾಜು ವೈರಾಜು ಕುಮಾರ್ ನವೀನ್ ರಂಜಿತ್ ವಸೀಂ ಮಂಜುನಾಥ್ ಯಶವಂತ್ ಮತ್ತು ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಗ್ರಾಮಸ್ಥರು ಭಾಗವಹಿಸಿದರು ಕನ್ನಡದಲ್ಲಿ ಮಾತಾಡಿ ಸುಮಾರು ವರ್ಷಗಳೇ ಕಳೆದೋಯ್ತು ಸರ್ಕಾರಿ ಶಾಲೆಗೂ ಭೇಟಿಯಾಗಿ ಕೂಡ ವರ್ಷಗಳೇ ಈ ಇಂಥದೊಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಒಂದಲ್ಲ ಒಂದಿನ ಓದಿರ್ತಾರೆ ಅಲ್ಲಿಂದ ಬಂದಿರ್ತೀವಿ ಹಾಗಾಗಿ ಒಂದು ಕಾಲಘಟ್ಟದಲ್ಲಿ ಅದನ್ನೆಲ್ಲ ದಾಟಿ ಒಂದು ಹೊರಗಡೆ ಹೋಗಿರ್ತೇವೆ ನಿಮಗೂ ಎಲ್ಲೋ ಒಂದು ಕಡೆ ಒಂದು ಅವಕಾಶ ಸಿಗ್ತದೆ ವಾಪಸ್ ಬರಲಿಕ್ಕೆ ಅಥವಾ ಏನೋ ಒಂದು ಸ್ಥಾನಕ್ಕೆ ಮಾಡಲಿಕ್ಕೆ ಅಂಥದ್ರಲ್ಲಿ ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿರೋರು ಒಂದು ಸಂಘನೆ ಕಟ್ಟಿ ಅದನ್ನು ನಾನು ಸರ್ಕಾರಿ ಶಾಲೆಗೆ ಒಪ್ಪತ್ತೇನೋ ಒಂದು ಮಾಡಬೇಕು ಅಂತ ಹೊರಟಿರೋದು ಒಂದು ಕಾರ್ಯ ಮೆಚ್ಚಬೇಕಾದ್ದೆ ಅದರಲ್ಲೂ ಸರ್ಕಾರಕ್ಕೆ ಅವ್ರದೇ ಆದ ಪ್ರಾಮುಖ್ಯತೆಗಳಿರ್ತದೆ ಅಂಥದ್ರಲ್ಲಿ ಒಂದು ಶಾಲೆನ ನಡೆಸಿ ಎಲ್ಲದ್ದು ಮುಂದುವರಿಸ್ಕೊಂಡು ಹೋಗುವಂಥದ್ದು ಕಾರ್ಯ ಕೂಡ ಒಂದು ಶ್ಲಾಘನೀಯ ನಿಮಗೂ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾರೆ ಮಕ್ಕಳಲ್ಲಿ ಒಂದು ಸಣ್ಣ ಸಣ್ಣದ ವಿನಂತಿಗಳಷ್ಟೇ ಚೆನ್ನಾಗಿ ಓದಿ ಶಿಸ್ತೆ ಮುಖ್ಯ ಆಟನೂ ಬೇಕು ಆಟದ ಜೊತೆ ಪಾಠನೂ ಇರಲಿ ಗುರುಗಿರಿ ಮೇಲೆ ಒಂದು ಭಕ್ತಿ ಗೌರವನೂ ಗೆಲ್ಲಿ ಚೆನ್ನಾಗಿ ಆಟಾಡಿ ಆಡಿ ಆಟ ಇನ್ನು ಮುಂದೆ ಇನ್ನು ಮುಂದಕ್ಕೂ ಕೂಡ ಯಾವುದೇ ರೀತಿಯಾದ ಸಹಾಯಗಳು ಬೇಕಿದ್ದಲ್ಲಿ ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಅಂತ ಒಂದು ಭರವಸೆಯವರಿಗೆ ನನಗೆ ಮಾಡಿ ಮಾತಾಡ್ತೇನೆ ಮಾಡಿದ್ದಾರೆ ನಾನು ಒಂದು ವಿಷಯ ಹೇಳಬೇಕಾದ್ರೆ ಶಿಕ್ಷಕರು ಹೇಳಿದಾಗೆ ತಮ್ಮಲ್ಲಿ ಒಳ್ಳೆಯದನ್ನು ಬೆಳೆಸ್ಕೊಳ್ಳಿ ಈಗ ದೊಡ್ಡದಾಗಿ ಬೆಳೆದಾಗ ನೀವು ಹಿಂದೆ ತಿರುಗಿ ನೋಡಿದಾಗ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಎಲ್ರಿಗೂ ಗೌರವ ಕೊಡಿ ಚೆನ್ನಾಗಿ ಓದಿ ಇಷ್ಟನ್ನು ಮಾಡಿ ಮುಗಿಸ್ತಿದ್ದೀನಿ ಥ್ಯಾಂಕ್ ಯು ಓಕೆ ಒಂದು ದಿನ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೆಂಟರಲ್ಲಿ ಓಕೆನಾ ನಮಗೆ ಇಲ್ಲಿ ನಮಗೆ ಓದಲಿಕ್ಕೆ ಅವಕಾಶ ಸಿಕ್ಕಿದ್ದು ಆ ಟೈಮಲ್ಲಿ ನಮಗೆ ಕ್ಲಾಸ್ ರೂಮ್ ಇರಲಿಲ್ಲ ಸೊ ಎರಡು ಸಾವಿರ ಎರಡು ಸಾವಿರದ ಒಂದು ಬ್ಯಾಚಿನ ಒಂದು ಎಸ್ ಎಲ್ ಅಂದರೆ ಎಸ್ ಎಲ್ ಸಿ ಅವು ಕೂಡ ನಮಗೆ ಕ್ಲಾಸ್ ರೂಮ್ ಇರಲಿಲ್ಲ ಆ ರೀತಿ ಇದ್ದಂಥ ಶಾಲೆ ಇವತ್ತಿನ ದಿನ ಬೆಂಗಳೂರು ಪಬ್ಲಿಕ್ ಸ್ಕೂಲಾಗಿ ಮಾರ್ಪಾಡಾದ ಅಷ್ಟು ಬೆಳವಣಿಗೆ ಹೊಂದಿದೆ ಈ ಶಾಲೆ ಅದು ಇಡೀ ಕರ್ನಾಟಕದಲ್ಲೇ ಐದು ಸ್ಕೂಲ್ಗೆ ಮಾತ್ರ ಈ ಅವಕಾಶ ಸಿಕ್ಕಿರೋದು ಬೆಂಗಳೂರು ಪಬ್ಲಿಕ್ ಸ್ಕೂಲಾಗಿ ಸೊ ಅದರಲ್ಲಿ ನಮ್ಮದು ಎಬ್ಡಿ ಶಾಲೆನೂ ಅನ್ನೋದಕ್ಕೆ ನಮಗೆ ತುಂಬ ಹೆಮ್ಮೆ ಏನಕ್ಕೆ ಇದು ಸಾವಿರದ ಒಂಬೈನೂರ ಮೂವತ್ತ್ ಮೂರಲ್ಲಿ ಶಾಲೆ ಸ್ಟಾರ್ಟ್ ಆಗಿರೋದು ಪ್ರೈಮರಿ ಸ್ಕೂಲ್ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಮೂರು ಮೂರಲ್ಲಿ ಸೊ ಹಾಗಿದ್ರೆ ಎಂಬತ್ತೈದು ಎಂಬತ್ತಾರು ವರ್ಷದ ಹಳೆ ಸ್ಕೂಲ್ ನಮ್ಮದು ಇಡೀ ಕನ್ನಡದಲ್ಲೇ ತುಂಬಾ ಹಳೆ ಸ್ಕೂಲ್ ಅಂತ ಹೆಗ್ಗಳಿಕೆ ಕೂಡ ನಮ್ಮ ಶಾಲೆ ಹೊಂದಿದೆ ಸೊ ಆ ರೀ ಆ ಹಿಂದಲ್ಲಿ ಬಂದರೆ ತುಂಬಾ ಗೆ ಕಾರಣ ಆಗ್ತಾ ಇರೋದು ನಮ್ಮ ಅಕ್ಕ ಪಕ್ಕದಲ್ಲಿರುವಂತಹ ಕಾರ್ಕಳಗಳಿಂದ ಮತ್ತೆ ಎಲೆಕ್ಟ್ರಾನಿಸಿಟಿ ಅಸೋಸಿಯೇಷನ್ ಇಂದ ಮತ್ತೆ ಈ ಶಾಲೆಯಲ್ಲಿ ಬರ್ತಾ ಇರಂತ ಎಚ್ ಎಂ ಸಹಾಯದಿಂದ ಇಲ್ಲಿ ಏನೇನು ಅವಕಾಶ ಹುಟ್ಟಿದೆ ಅದೆಲ್ಲದಕ್ಕೂ ಕಾರಣ ಪ್ರೈಮರಿ ಎಚ್ ಎಂ ಮತ್ತೆ ಹೈಸ್ಕೂಲ್ ಎಚ್ ಎಂ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ ಹಾಗಾಗಿ ಈ ಬೆಳವಣಿಗೆ ಆಗ್ತಿದೆ ಸೊ ನನ್ನ ಸ್ನೇಹಿತರಾದಂಥ ಅಂತೀಶ್ ಮಂಡ್ಯ ಮಹೇಶ್ ಅವರು ಈ ಶಾಲೆಯಲ್ಲಿರುವಂಥ ಮಕ್ಕಳಿಗೆ ಏನಾದರೂ ಕೊಡಬೇಕು ಅಂತ ಬಂದಾಗ ಅವರು ಒಂದು ಬ್ಯಾಗಿಂದು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾನು ಬ್ಯಾಗ್ ಕೊಡಿಸ್ತೀನಿ ಅಂತ ಹೇಳೋರು ಅವ್ರ ಕಂಪ್ನಿ ಕಡೆಯಿಂದ ಸೊ ಅದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು ಏನಂತಂದರೆ ಇಲ್ಲಿ ಯಾರಾದರೂ ಈ ಶಾಲೆ ಯಾರಾದರೂ ಕಾಲಿರಲಿ ಅವ್ರ ಕಡೆಯಿಂದ ಏನಾದರೂ ಒಂದು ಅಲ್ಲಿ ಸೇವೆ ಅನ್ನೋದು ಬಂದೇ ಬರುತ್ತೆ ಅದು ನಮಗೆ ತುಂಬ ಹೆಮ್ಮೆ ವಿಚಾರ ಈ ಮಕ್ಕಳು ಏನಿದ್ದಾರೆ ಇವತ್ತಿನ ದಿನ ಹಿಂದಿನ ಮಕ್ಕಳಿಗೆ ಮುಂದಿನ ಪ್ರಜೆಗಳಂತ ಏನೇ ಹೇಳ್ತಾರೆ ಸಾಕಷ್ಟು ಜನ ಹೊರಗಡೆ ಹೋಗಿ ಕೆಟ್ಟ ಕೆಟ್ಟ ಅಭ್ಯಾಸದಿಂದ ಇದನ್ನು ಆಗ್ತಾ ಇದ್ದಾರೆ ಇಲ್ಲಿ ನಡೆಯುವಂತ ಒಳ್ಳೆ ಒಳ್ಳೆ ವಿಚಾರದಿಂದಾನೆ ನಿಮ್ಮ ಮನ ಪರಿವರ್ತನೆ ಆಗೋದಕ್ಕೆ ಸಹಾಯ ಆಗ್ತದೆ ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ ಮಕ್ಕಳಿಗೆ ಬ್ಯಾಗ್ ಅಂತ ಕೊಡ್ತಾ ಇದ್ದಾರೆ ಅಂದ್ರೆ ಮಕ್ಕಳಿಗೆ ಒಳ್ಳೆಯದಾಗಲಿ ಕೆಲವೊಂದು ಮಕ್ಕಳಿಗೆ ತಗೋ ಇದು ಇರೋದಿಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರಿಗೆ ಯಾವುದೇ ಫೆಸಿಲಿಟಿ ಸಿಗೋದಿಲ್ಲ ಅಂಥವ್ರಿಗೆ ಫೆಸಿಲಿಟಿ ಸಿಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಿದ್ದಾರೆ ಇದನ್ನು ಮಾಡ್ತಾ ಇರೋದು ತುಂಬ ಒಳ್ಳೆಯದು ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು అదికి ఈ మక్ళు నీవెల్ చిక్కు మక్ళు ఇన్ను ముందే భా వెళీకున్న ఓదంత్ హే న మాత్రం విలుస్త They said should shaking ಇದು ಬಹಳ ದಿನಗಳ ಕನಸು ಅಂದ್ರೆ ಒಂದು ಕಂಪ್ನಿಗೆ ಸೇರಿ ಅಥವಾ ಉನ್ನತ ಸ್ಥಾನಕ್ಕೆ ಹೋದಾಗ ಏನೋ ಒಂದು ವಾಪಸ್ ಮಾಡಬೇಕು ಅಂತ ಇರುತ್ತೆ ಅದ್ರ ಪ್ರಕಾರ ಕೆಲವೊಂದು ಟ್ರೈ ಮಾಡಿದ್ವಿ ಬೇರೆ ಬೇರೆ ಸ್ಕೂಲಲ್ಲೂ ಮಾಡಿದ್ವಿ ಹಾಗೆ ಇವರು ಅವರು ಹಳೆ ಸ್ನೇಹಿತರು ನಾವೆಲ್ಲ ಒಟ್ಟಿಗೆ ಸ್ಕೂಲ್ಗೆ ಹೋಗಿದ್ದು ಸರ್ಕಾರಿ ಶಾಲೆ ಅನ್ನೋದು ಒಂದು ಎಮೋಷನ್ ಇತ್ತೀಚೆಗೆ ಕ್ಲೋಸ್ ಆಗ್ತಿದೆ ಮರ್ಜ್ ಮಾಡ್ತಿದ್ದೀವಿ ಅಂದರೆ ಎಲ್ಲರ ಫೋಕಸ್ ಬೇರೆ ಬೇರೆ ಕಡೆ ಹೋಗ್ತಿದೆ ಪ್ರೈವೇಟ್ ಸ್ಕೂಲ್ ಫೀಸು ನಿಮಗೆ ಅಫೋರ್ಡ್ ಇಲ್ಲ ಹಾಗಾಗಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದರೆ ಒಳ್ಳೆಯದು ಅಂಥದ್ರಲ್ಲಿ ಒಬ್ಬರು ಸಂಘನೇ ಕಟ್ಟಿ ನಾನು ಸ್ಕೂಲ್ನ ಇಂಪ್ರೂವ್ ಮಾಡ್ತೀನಿ ಅಂತ ಓಡಾಡ್ತಿರ್ಬೇಕಾದ್ರೆ ಸಪೋರ್ಟ್ ಮಾಡೋದು ನಮ್ಮೆಲ್ಲರೂ ಕರ್ತವ್ಯ ನನ್ನ ರಿಕ್ವೆಸ್ಟ್ ಒಂದೇ ಎಲ್ಲರಿಗೂ ಸ್ವಲ್ಪ ಮಟ್ಟದಲ್ಲಾದರೂ ಏನೋ ಒಂದು ಮಾಡಲಿಕ್ಕೆ ಆಗ್ತದೆ ಅದನ್ನ ನೀವು ಸರ್ಕಾರಿ ಶಾಲೆಗೋ ನಿಮ್ಮ ಊರಿಗೋ ಮಾಡಿದರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ದೊಡ್ಡದೇ ಮಾಡಬೇಕು ಸಣ್ಣದು ಅಂತ ಯಾವುದೂ ಇಲ್ಲ ಒಂದು ವಾಟರ್ ಫಿಲ್ಟ್ರ್ ಆಗಿರ್ಬೋದು ಒಂದು ಫ್ಯಾನ್ ಆಗಿರ್ಬೋದು ಒಂದು ಹಳೆ ಕಂಪ್ಯೂಟರ್ ಆಗಿರ್ಬೋದು ಎಲ್ಲದೂ ಒಂದು ಹೆಲ್ಪೇ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇರಬೇಕು ಸಣ್ಣದು ದೊಡ್ಡದು ಅನ್ನೋದು ಸೆಕೆಂಡ್ರಿ ಆ ಮಟ್ಟದಲ್ಲಿ ಹ್ಯಾಪಿ ಇವತ್ತಿಗೆ ಇವತ್ತಿಗೆ ಖುಷಿ ಇದೆ ಇನ್ನು ಮುಂದಕ್ಕೂ ನಮಗೆ ನಮ್ಮ ಕಂಪ್ನೀಲಿ ಸಿ ಎಸ್ ಆರ್ಗೆ ಎಲಿಜಿಬಲ್ ಇಲ್ಲ ನಾವು ನನ್ನ ಇನ್ನೂ ಒಂದು ವರ್ಷ ಆಗಬೇಕು ನಮ್ಮ ಕಂಪ್ನಿ ಹೆಸರು ಬಂದು ಗ್ರೇಟ್ ಗ್ಲೋಬಲ್ ಇಂಡಿಯಾ ಅಂತ ಹೇಳಿ ಯು ಎಸ್ಗೆ ಟ್ಯಾಕ್ಸ್ ಆಡಿಟ್ ಅಕೌಂಟಿಂಗ್ ಇದ್ದೀವಿ ಹಾಗಾಗಿ ನಮ್ಮೂರಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿದಾಗ ಈ ಥರದೊಂದು ಆಪ್ಷನ್ ಸಿಕ್ತು ಸಿ ಎಸ್ ಆರ್ ಫಂಡ್ ನಾವು ಎಲಿಜಿಬಲ್ ಆದಮೇಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಅದು ಕೈಗೂಡುತ್ತೆ ಅನ್ನೋ ನಂಬಿಕೆಯೂ ನನಗಿದೆ ಅಲ್ಲೇದಾಗಿ ನಾನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಬ್ಬಗೋಡಿಯ ಹಳೆಯ ವಿದ್ಯಾರ್ಥಿ ಸಂಘಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಯಾಕಂದರೆ ಶಾಲೆಗೋಸ್ಕರ ಏನಾದರೂ ಮಾಡಬೇಕು ಅನ್ನೋಂಥ ಅವರ ಮನೋಭಾವನೆಗೆ ಮೊದಲನೇದಾಗಿ ನಮ್ಮ ನಮಸ್ಕಾರ ಏಕೆಂದರೆ ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ಮಕ್ಕಳು ಸಾಕಷ್ಟು ಮಕ್ಕಳು ಕನಿಷ್ಠ ಅಗತ್ಯತೆ ಕೂಡ ಇಲ್ಲದೇ ಇರತಕ್ಕಂಥ ಮಕ್ಕಳು ವಲಸೆ ಬಂದಿರತಕ್ಕಂಥ ಪೋಷಕರ ಮಕ್ಕಳು ಹೆಚ್ಚು ಅತಿ ಕಡಿಬಡವರು ಅಂತಲೇ ಹೇಳ್ಬೋದು ಆ ಥರದ ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ ಇವರಿಗೆ ಯಾವೆಲ್ಲ ಅಂದರೆ ಹಳೆ ವಿದ್ಯಾರ್ಥಿಗಳ ಸಂಘದ ಸಹಾಯದಿಂದ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡೋದಕ್ಕೆ ಅವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅವರು ಸ್ಪೋರ್ಟ್ಸ್ ಪ್ರಾಕ್ಟೀಸನ್ನು ಕೊಡ್ತಾ ಇದ್ದಾರೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ ಕ್ರೀಡೋತ್ಸವವನ್ನು ಮಾಡಿದ್ದಾರೆ ಅದೇ ರೀತಿಯಾಗಿ ಇದು ಒಂದು ಹೊಸತನ ಅಂತ ಹೇಳ್ಬೋದು ಒಂದು ಹೊಸ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ ಅಂದರೆ ಈಗ ಕಂಪನಿಗಳ ಕಡೆಯಿಂದ ಕೂಡ ಸಹಾಯವನ್ನು ಮಾಡಿಸ್ತಕ್ಕಂಥದ್ದು ಈಗ ಗ್ರೇಟ್ ಗ್ಲೋಬಲ್ ಕಂಪನಿಯ ವತಿಯಿಂದ ನಮ್ಮ ಶಾಲೆಗೆ ಈ ದಿನ ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಲಾಯಿತು ಅದಕ್ಕೆ ನಾನು ಅವರಿಗೆ ಗ್ರೇಟ್ ಗ್ಲೋಬಲ್ ಕಂಪನಿಯವರಿಗೆ ಹಾಗೂ ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಕ್ಕೆ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘಕ್ಕೆ ಹೆಬ್ಬಗೋಡಿ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಈ ಮೂಲಕ ನಾನು ತುಂಬುರೋದೇ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ಇದೇ ರೀತಿಯಾಗಿ ನಿಮ್ಮ ಸಹಕಾರ ಯಾವತ್ತೂ ನಮ್ಮ ಶಾಲೆಯ ಮೇಲಿರಲಿ ನಮ್ಮ ಶಾಲೆಯ ಬಡ ಮಕ್ಕಳಿಗೆ ಇದರಿಂದ ಸಾಕಷ್ಟು ಸಹಾಯ ಆಗ್ತಾ ಇದೆ ನಮ್ಮೆಲ್ಲ ಮುಖ್ಯ ಶಿಕ್ಷಕರ ಮುಖಾಂತರ ನಾವೆಲ್ಲ ಸಹ ಶಿಕ್ಷಕರು ಕೂಡ ಅವರಿಗೆಲ್ಲ ರೀತಿಯ ಸಹಕಾರವನ್ನು ಇದ್ದೀವಿ ನಮ್ಮ ಶಾಲೆಯ ಶ್ರೇಯೋಭಿವೃದ್ಧಿಗೆ ಏನೆಲ್ಲ ಸಾಧ್ಯನೋ ಆ ಎಲ್ಲ ಕೆಲಸಗಳನ್ನು ಈ ಮುಂಬರುವ ದಿನಗಳಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಡೋಣ ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ ಸರ್ ಥ್ಯಾಂಕ್ ಯು ನಮಸ್ಕಾರ ನಾನು ಸರ್ ಸಿದ್ದಪ್ಪಾಜಿ ಅಂತ ಈ ಶಾಲೆಯಲ್ಲಿ ಹೈಸ್ಕೂಲಲ್ಲಿ ಫಸ್ಟ್ ಬ್ಯಾಚ್ ನಮ್ಮದು ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಶಾಲೆ ಶುರು ಆದಾಗ ನಮಗೆಲ್ಲ ಕುತ್ಕೊಳ್ಳೋದಕ್ಕೆ ಕ್ಲಾಸ್ ರೂಮ್ ಇರಲಿಲ್ಲ ಟೀಚರ್ಸ್ ಇರಲಿಲ್ಲ ಆ ಥರ ಇದ್ದಿದ್ದಂಥ ಶಾಲೆ ಈ ಹೊತ್ತಿಗೆ ಸಾವಿರದ ಮುನ್ನೂರಿಂದ ಸಾವಿರದ ನಾನ್ನೂರು ಮಕ್ಕಳಿರೋಂಥ ಶಾಲೆ ಇದು ಆನೇಕಲ್ ತಾಲೂಕಲ್ಲೇ ಅತಿ ಹೆಚ್ಚು ಸರ್ಕಾರಿ ಶಾಲೆಯಲ್ಲಿರೋಂಥ ಅತಿ ಹೆಚ್ಚು ಮಕ್ಕಳಿರೋದು ಇಲ್ಲಿ ಸೊ ಹಾಗಾಗಿ ನಮ್ಮ ಶಾಲೆಗೆ ತುಂಬ ದಾನಿಗಳ ಅವಶ್ಯಕತೆ ಇದೆ ಸೊ ಇವಾಗ ನಮಗೇನು ಸ್ಥಿತಿ ಇತ್ತು ಆ ರೀತಿ ಸ್ಥಿತಿ ಮಕ್ಕಳಿಗಿರಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಶಾಲೆಯಲ್ಲಿ ಯಾರ್ಯಾರು ಟೀಚರ್ಸ್ ಇದ್ದಾರೆ ಮತ್ತು ಎಚ್ ಎಮ್ ಇದ್ದಾರೆ ಅವರೆಲ್ಲ ತುಂಬ ಸಪೋರ್ಟಿಂದ ಅವ್ರದ್ದು ತುಂಬ ಸಪೋರ್ಟ್ ಇದೆ ನಮಗೆ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಅದೇ ರೀತಿ ಹೆಬ್ಗುಡಿ ಗ್ರಾಮಸ್ಥರು ಮತ್ತು ಹಿರಿಯ ವಿದ್ಯಾರ್ಥಿಗಳಂತ ಇದ್ದಾರೆ ನಮಗಿಂತ ಮುಂಚೆ ಓದಿರೋಂಥ ವಿದ್ಯಾರ್ಥಿಗಳಿಂದ ತುಂಬ ಸಹಾಯ ಆಗ್ತಿದೆ ಇದೇ ರೀತಿ ಎಲ್ಲ ಸಾಕಷ್ಟು ಕಂಪನಿಗಳು ಇವತ್ತಿನ ದಿನ ಬಂದು ಗ್ರೇಟ್ ಗ್ಲೋಬಲ್ ಇಂಡಿಯಾ ಅನ್ನೋ ಒಂದು ಕಂಪ್ನಿ ಕಡೆಯಿಂದ ನನ್ನ ಸ್ನೇಹಿತರಾದಂಥ ಅನಂತೇಶ್ ಮತ್ತು ಇಲ್ಲಿ ಬಂದು ಬ್ಯಾಗ್ ವಿತರಣೆ ಮಾಡಿಕೊಟ್ರು ತುಂಬ ಖುಷಿ ಆಗ್ತಿದೆ ಈ ಥರ ಸಾಕಷ್ಟು ಸ್ನೇಹಿತರಲ್ಲಿ ಇದೊಂದು ವಿನಂತಿ ನಿಮ್ಮ ಕಡೆಯಿಂದ ಎಲ್ಲ ರೀತಿ ಸಹಾಯ ಈ ಶಾಲೆಗೆ ಮಾಡ್ಬೋದು ಈ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿವಸ ಏನು ಇವತ್ತು ಬ್ಯಾಗನ್ನು ಕೊಡೋ ವಿತರಣೆ ಇತ್ತು ಇದು ನಮ್ಮ ಸ್ನೇಹಿತರಾದ ಅನ್ ಅನಂತೇಶ್ ಮತ್ತು ಮನ್ಕುಶ್ ಅವರಿಂದ ಕೊಟ್ಟಿದ್ದಾರೆ ಗ್ಲೋಬಲ್ ಕಂಪ್ನಿಯಿಂದ ಇನ್ನೂ ಹೆಚ್ಚು ಹೆಚ್ಚು ಅವರ ಸಹಾಯ ಇದೇ ರೀತಿ ಇರಲಿ ಅಂತ ನಾನು ಆಶಿಸ್ತೇನೆ ಈ ಕಾರ್ಯಕ್ರಮಕ್ಕೆ ಈ ಶಾಲೆಯ ಆಡಳಿತ ಮಂಡಳಿ ಹಾಗೂ ಹಳೇ ವಿದ್ಯಾರ್ಥಿಗಳ ಸಂಘದಿಂದ ನಡೀತಾ ಇದೆ ಹೆಚ್ಚಾಗಿ ಅಂದರೆ ನಮ್ಮ ಗ್ರಾಮಸ್ಥರಿಂದನೇ ಇದಕ್ಕೆ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಸಪೋರ್ಟ್ ಸಿಗ್ತಾ ಇರೋದು ಆದ್ದರಿಂದ ಈ ದಿಸಕ್ಕೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಅವರೇ ಕಾರಣ ಇಷ್ಟು ಹೇಳೋದಕ್ಕೆ ನಾನು ತಿಳಿಸ್ತೀನಿ